ಏನ್ ಯೋಚನೆ ಮಾಡ್ತಿದ್ದೀರಾ ಗುರುಗಳೇ?
ವರ್ಣಮಾಲಾ, ನಾನು ಹೇಳುವುದನ್ನು ಕೇಳು. ನಾನು ಏನು ಮಾಡಲಿಲ್ಲ.
ನೀವು ನಮಗೆ ದೊಡ್ಡ ಅನ್ಯಾಯವನ್ನು ಮಾಡಿದ್ದೀರಿ.
ಗುರುಗಳೇ ಗುರುಗಳೇ, ಗುರುಮಾತೆಯನ್ನು ನಾವು ಇಷ್ಟು ಕೋಪದಲ್ಲಿ ಯಾವತ್ತೂ ನೋಡಿಲ್ಲ. ನಿಮಗೇನೋ ಕಾದಿದೆ, ಹುಷಾರು ಗುರುಗಳೇ. ನಿಮ್ಮ ಸಂಹಾರ ಖಂಡಿತವಾಗಿಯೂ ಆಗುತ್ತದೆ. ಹಾ,
ನನಗೆ ಸೂಚನೆ ನೀಡದೆ ನೀವು ಎರಡನೇ ಮದುವೆ ಆಗಿದ್ದೀರಿ. ನೀವು ನಿಮ್ಮ ಎರಡನೇ ಮದುವೆಗೆ ನನ್ನನ್ನು ಆಹ್ವಾನವನ್ನು ಕೂಡ ಮಾಡಲಿಲ್ಲ. ಒಂದು ಬಾರಿಯಾದರೂ ನೀವು ನನಗೆ ಹೇಳಿದ್ದರೆ ಸ್ವತಃ ನಾನೇ ನಿಮ್ಮ ವಿವಾಹದ ತಯಾರಿಯನ್ನು ಮಾಡುತ್ತಿದ್ದೆ.
ಇದೇನು ಹೇಳುತ್ತಿರುವಿರಿ ನೀವು ವರ್ಣಮಾಲಾ?
ನಮ್ಮನ್ನು ಆಶೀರ್ವದಿಸಿ ಅಕ್ಕ.
ಅಕ್ಕ
ಅಕ್ಕ, ಸ್ವಾಮಿ, ನೀವು ನನಗೆ ನಿಮ್ಮ ಲೀಲೆಗಳಿಂದ ತಂಗಿಯನ್ನು ನೀಡಿದ್ದೀರಿ. ಧನ್ಯಳಾದೆನು, ಧನ್ಯಳಾದೆನು. ಒಂದು ನಿಮಿಷ ಬರುತ್ತೇನೆ.
ಇಲ್ಲಿ ಬನ್ನಿ.
ಹಾ ಗುರುಗಳೇ.
ಧನ್ಯಮನಿ, ಈ ವರ್ಣಮಾಲಾಗೆ ಬುದ್ಧಿಭ್ರಮಣೆ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಇಲ್ಲ ಇಲ್ಲ ಗುರುಗಳೇ, ಬುದ್ಧಿಭ್ರಮಣೆ ಆಗಿಲ್ಲ. ಅವ್ರು ಸಾಮಾನ್ಯವಾಗಿ ಹೀಗೆ ಇರೋದಲ್ವಾ?
ಹೌದು,
ನನ್ನ ಹೆಂಡತಿ ವರ್ಣಮಾಲಾಗೆ ನಮ್ಮ ಎರಡನೇ ವಿವಾಹದಿಂದ ತೊಂದರೆ ಇಲ್ಲ ಎಂದು ತಿಳಿದಿದ್ದರೆ ನಾವು ಎರಡನೇದೇನು, ಮೂರನೇದು, ನಾಲ್ಕನೇದು, ಐದನೇದು ಕೂಡ ಮಾಡ್ಕೊತಾ ಇದ್ವಿ. ಅದು ನಾವು ಇಷ್ಟಪಟ್ಟ ಸ್ತ್ರೀಯ ಜೊತೆ.
ನಿಮ್ಮನ್ ಯಾರ್ ತಡೀತಿದ್ದಾರೆ? ನಿಮಗ್ ಬೇಕಾದ್ರೆ
ಸೌದಾಮಿನಿ ದೇವಿನ ಕರೀರಿ.
ಅಯ್ಯೋ ಅಕ್ಕ, ನೀವ್ಯಾಕೆ ಕಷ್ಟಪಡ್ತೀರಾ? ನನಗ್ ಕೊಡಿ. <laughs>
ಬನ್ನಿ ಬನ್ನಿ, ಒಳಗೆ ಪ್ರವೇಶ ಮಾಡಿ. ಈಗ ನಿಮ್ಮ ಬಲಗಾಲನ್ನು ಇಟ್ಟು ಒಳಗೆ ಪ್ರವೇಶ ಮಾಡಿ.
ಇದು ಮನುಷ್ಯರ ಹೆಜ್ಜೆ ಅಲ್ಲ, ಇದು ರಾಕ್ಷಸಿಯ ಹೆಜ್ಜೆ.
ಸ್ವಾಮಿ, ನಿಮ್ಮ ಕೈಯನ್ನು ಕೊಡಿ.
ಯಾಕೆ?
ಕೊಡಿ. ಇವತ್ತಿನಿಂದ ಈ ಮನೆ ಮತ್ತು ನಮ್ಮ ಸ್ವಾಮಿಯನ್ನು ನೋಡಿಕೊಳ್ಳುವ ಜವಾಬ್ದಾರಿ ನಿನ್ನದು. ತೆಗೆದುಕೋ ಇದನ್ನ. ಇವತ್ತಿನಿಂದ ನನ್ನ ಗೃಹಸ್ಥ ಜೀವನ ಮುಗಿಯಿತು. ಈಗ ನಾವು ಕೇವಲ ನಮ್ಮ ದೇವರ ಸ್ವರೂಪವಾದ ಸ್ವಾಮಿಗಳ ಆರಾಧನೆಯಲ್ಲಿ ಲೀನಳಾಗುತ್ತೇನೆ. ಓಂ ತಾತಾಚಾರ್ಯಾಯ ನಮಃ.
ಅಯ್ಯೋ, ವರ್ಣಮಾಲಾಗೆ ಬುದ್ಧಿ ಭ್ರಮಣೆಯಾಗಿದೆ. ಜೀವಂತವಿರುವ ವ್ಯಕ್ತಿಯ ಚಿತ್ರಪಟಕ್ಕೆ ಹೂವಿನ ಹಾರ ಹಾಕಿದ್ದಾಳೆ.
ಓಂ ತಾತಾಚಾರ್ಯಾಯ ನಮಃ.
ಗುರುಗಳೇ, ಹಾಗಾದ್ರೆ ನೀವು ತುಂಬಾ ದಿನ ಬದುಕಿರಲ್ಲ ಅನ್ಸುತ್ತೆ. ಹೌದು. ಹಾ.
ಈಗ ಮೊದಲ ರಾತ್ರಿಗೆ ತಯಾರಿ ಮಾಡೋಣ.
ಮೊದಲ ರಾತ್ರಿಗ?
ಕೊಡಿ. ಅಯ್ಯೋ, ಇಷ್ಟು ರಾತ್ರಿ ಆಗಿದೆ, ಇಲ್ಲೇನ್ ಮಾಡ್ತಾ ಇದೀಯಾ? ಅಮ್ಮ, ನಾನ್ ಮೊದ್ಲು ನಿಮ್ ಕಾಲ್ ಒತ್ತೀನಿ, ಆಮೇಲೆ ಹೋಗಿ ಮಲ್ಕೋತೀನಿ. 10 ತಿಂಗಳಾಗಿದೆ ನಿನ್ನ ಹೆರಿಗೆ ಆಗಿ. ಏನಾದ್ರೂ ಯೋಚನೆ ಮಾಡಿದ್ಯಾ? ಹಾ ಅಮ್ಮ, ಯೋಚನೆ ಮಾಡಿದೀನಿ. ಭಾಸ್ಕರಂಗೆ ಹಾಲ್ ಬಿಸಿ ಮಾಡಾಗಿದೆ, ಹೋಗಿ ಕುಡಿಸ್ಬಿಡ್ತೀನಿ. ಭಾಸ್ಕರನ್ ಬಗ್ಗೆ ಅಲ್ಲ, ನಾನು ಪ್ರಭಾಕರನ್ ಬಗ್ಗೆ ಹೇಳ್ತಾ ಇದ್ದೀನಿ. ಯಾವ ಪ್ರಭಾಕರ? ಭಾಸ್ಕರನ ಗೆಳೆಯ, ಭಾಸ್ಕರನ ತಮ್ಮ. ಅವನಲ್ಲಿದ್ದ ಬಂದ. ಶಾರದಾ, ನೀನಂತೂ ಮೂರ್ಖಳೆ. ಭಾಸ್ಕರ ಒಬ್ನೇ ಬೆಳೆಯಕ್ಕಾಗತ್ತಾ? ಇಬ್ರು ಅಣ್ಣ ತಮ್ಮಂದ್ರು ಜೊತೇಲ್ ಬೆಳೆದ್ರೆ ಎಷ್ಟ್ ಚೆನ್ನಾಗಿರುತ್ತೆ. ಏನಮ್ಮ ನೀವು ಕೂಡ ಹೋಗಿ ಹೋಗು. ರಾಮ ಮಲ್ಕೊಳ್ಳೋಕ್ಕೂ ಮುಂಚೆ ನೀನ್ ಹೋಗು. ಇಲ್ಲ ಅಮ್ಮ.
ಈ ಆರಾಕುಕ್ಕು ಏನ್ ಮಾಡ್ತಿದ್ದಾನೆ? ಅವಾಗ್ಲಿಂದ ಒಳಗೆ ಹೊರಗೆ ಓಡಾಡ್ತಿದ್ದಾನೆ. ಒಳಗೆ ಏನ್ ನಡೀತಾ ಇದೆ?
ನೋಡ್ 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 ಬನ್ನಿ, ನಮ್ ಗುರುಗಳು ಹೇಗೆ ಉತ್ಸುಕರಾಗಿದ್ದಾರೆ ಅಂತ ನಾಚಿಕೆ ಪಟ್ಕೋತಿದ್ದಾರೆ.
ನಾಚ್ಕೊಳ್ದೆ ಏನು, ಇದು ಅವ್ರ ಮೊದಲನೇ ರಾತ್ರಿ ಅಲ್ವಾ, ಎರಡನೇ ಮದ್ವೆದು.
ಏನ್ ಗುರುಗಳೇ, ಏನು ಪೂರ್ತಿ ತಯಾರಾಗಿದ್ದೀರಾ ಅಲ್ವಾ?
ಬಂದ್ರು ನೋಡಿ.
ನಿಮಗೆ ಯಾವ ಹೂವು ಇಷ್ಟ? ಬಿಳಿನಾ ಕೆಂಪ?
ಎರಡೂ ಇಷ್ಟ. ನಾನು ಒಳಗೆ ಹೋಗೋದಿಲ್ಲ. ನನ್ನನ್ನು ಇಲ್ಲಿಂದ ಕರ್ಕೊಂಡೋಗಿ ನನ್ನನ್ನು ಕಾಪಾಡಿ.
ಅಳಿಯಂದ್ರೆ ನಿಮಗೆ ಯಾವ ಸುಗಂಧ ಇಷ್ಟ? ಇವ್ರಿಗೆ ಯಾವ ಸುಗಂಧನೂ ಇಷ್ಟ ಇಲ್ಲ ಅನ್ಸುತ್ತೆ.
ಮತ್ತೆ ಬಂದ್ರು ನೋಡಿ.
ಅಳಿಯಂದ್ರೆ ನಿಮ್ಗೆ ಯಾವ್ದಿಷ್ಟ?
ಅವರು ಏನು ಹೇಳ್ತಿದ್ದಾರಂದರೆ
ಅವ್ರಿಗೆ ಎರಡೂ ಇಷ್ಟವಂತೆ.
ಅಯ್ಯೋ, ಇದು ಈ ಅಪ್ಪ ಮಗಳು ಸೇರ್ಕೊಂಡು ನನ್ನನ್ನು ಒಳಗೆ ಸಾಯಿಸಾಕ್ಬಿಡ್ತಾರೆ. ನನ್ನನ್ನು ಕಾಪಾಡಿ. ನೋಡಿ ನನ್ನ ಮಕ್ಕಳೇ, ನಾನು ನನ್ನ ಸಂಪತ್ತೆಲ್ಲವನ್ನು, ನನ್ನೆಲ್ಲ ಸಂಪತ್ತನ್ನು ನಿಮ್ಮಿಬ್ಬರಿಗೂ ಸಮನಾಗಿ ಹಂಚಿಬಿಡ್ತೇನೆ.
ಎಲ್ಲ ಸಂಪತ್ತು
ನಮಗ್ ಸಿಗುತ್ತೆ.
ಇಲ್ಲ ಇಲ್ಲ ಗುರುಗಳೇ, ನಮಗೆ ಈ ಆಸೆ ತುಂಬಾ ಬಾರಿ ನೀಡಿದ್ದೀರಾ. ನಾವು ಈ ಆಸೆಗೆ ಸಿಕ್ಕಿ ಹಾಕಿಕೊಳ್ಳುತ್ತಿದ್ದೆವು. ಈ ಬಾರಿ ಹಾಗಾಗಲ್ಲ ಗುರುಗಳೇ. ಬಂದ್ರು ನೋಡಿ, ಬಂದ್ರು.
ನಾನು ಕೋಣೆನೆಲ್ಲ ತಯಾರು ಮಾಡಿದ್ದೀನಿ, ನೀವಿನ್ನು ಒಳಗೆ ಹೋಗಿ. ನಿಮ್ಮ ಪತ್ನಿ ನಿಮಗಾಗಿ ಕಾಯುತ್ತಿದ್ದಾಳೆ.
ಇದು ಶುಭ ಸಂಕೇತವಲ್ಲ.
ಅರೆ ಸಂಕೋಚ ಬಿಟ್ಟು ಒಳಗ್ ಹೋಗಿ ಗುರುಗಳೇ, ಹೋಗಿ.
ಹೌದು ಗುರುಗಳೇ, ಇಂತಹ ಅದ್ಭುತ ಅವಕಾಶ ಮತ್ತೆ ಸಿಗೋದಿಲ್ಲ.
ಇಲ್ಲ,
ನಿಲ್ಲಿ ಗುರುಗಳೇ, ನಿಲ್ಲಿ. ನಡೀರಿ ನಡೀರಿ, ಆ ಕಡೆ
ನಾನು ಸಾಯಲ್ಲ, ನಾನು ಸಾಯಲ್ಲ, ಇಲ್ಲ, ನನ್ ಸಾಯಕ್ಕೆ ಇಷ್ಟ ಇಲ್ಲ.
ನಡೀರಿ ಗುರುಗಳೇ, ನಡೀರಿ.
1 2 3.
1 2 3.
ಹಾರ ಬೇಕಾ ಭಾಸ್ಕರನಿಗೆ? ಇದು ಬೇಕಾ ನಿನ್ಗೆ? ಆ, ಇಲ್ಲಿ ಬರೋ ಬದಲು ಅಲ್ಲಿ ಬರ್ಬೋದಿತ್ತಲ್ಲ.
ಮೂರ್ಖರು, ನಿಮ್ಗೆ ಏನೂ ಗೊತ್ತಾಗಲ್ಲ.
ನಾನು ಮುಗ್ಧ ಮಗುವಿನ ತರನಾ?
ಎಷ್ಟು ಮುದ್ದಾಗಿದ್ದೀಯಾ. ನಾನು ಭಾಸ್ಕರಂಗ್ ಹೇಳ್ತಾ ಇದ್ದೀನಿ.
ಇವಳು ಭಾಸ್ಕರನ್ ಜೊತೆನೆ ಮಾತಾಡ್ತಿದ್ದಾಳೆ, ಆದ್ರೆ ನೋಡ್ತಿರೋದು ನನ್ನನ್ನ. ಓ
ಶಾರದಾ, ಹಾಲನ್ನ ಕುಡಿಬೇಕು, ಅದ್ರಿಂದ ಸ್ನಾನ ಮಾಡೋದಲ್ಲ. ಬಾಯ್ ನೋಡ್ಕೊಂಡ್ ಕುಡ್ಸು. ನಿನ್ನ ಗಮನ ಎಲ್ಲಿದೆ?
ಹೈ,
ಅಪ್ಪ, ನೀವ್ ನನ್ನ ಆಟಿಕೆಯಿಂದ ಅಮ್ಮಂಗ್ ಯಾಕೆ ಹೊಡಿತಿದ್ದೀರಾ? ಇದು ತಪ್ಪು. ಅಯ್ಯೋ ಶಾರದಾ, ನೀನು ಯಾಕಪ್ಪಂಗ್ ಹೊಡಿತಿದ್ಯಾ? ಅಪ್ಪನೇ ಏನೋ ತಪ್ಪು ಮಾಡಿರ್ಬೇಕು ಅನ್ಸುತ್ತೆ.
ನಿಮ್ಗೇನಾಗ್ಲಿಲ್ಲ ಅಲ್ಲ?
ಇಲ್ಲ, ಅದು ನೇರವಾಗಿ ನನ್ನ ಹೃದಯಕ್ಕೆ ತಟ್ಟಿದೆ.
ಇದೇನಾಗ್ತಿದೆ ಇಲ್ಲಿ? ಇಬ್ರು ಜಗಳನೂ ಆಡ್ತಿದಾರೆ, ನಗ್ತಾನೂ ಇದಾರಲ್ಲ.
ಏನ್ ಮಾಡ್ತಾ ಇದ್ದೀರಾ? ಭಾಸ್ಕರ ಮಲ್ಕೊಳ್ಳಿ ಇರಿ.
ನನ್ನನ್ ಯಾಕೆ ಇವ್ರು ಮಲ್ಗ್ಸಕ್ ಹೊರಟಿದ್ದಾರೆ? ನಾನಂತೂ ಮಲ್ಗಲ್ಲಪ್ಪ.
ಏನ್ ಮಾಡ್ತಾ ಇದೀಯ ನೀನು?
ನಾಚಿಕೆ ಪಟ್ಕೋತಿದ್ದೀನಿ.
ನನಗೇನೋ ಹೆದರಿಸ್ತಾ ಇದೆಯಾ ಅಂತ ಅಂದ್ಕೊಂಡೆ. ಏನೋ?
ಎದ್ದೇಳಿ ಸ್ವಾಮಿ.
ಯಾಕೆ?
ನೀವು ನಮ್ಮ ಕಾಲಿನ ಹತ್ರ ಇರುವುದು ನಮಗಿಷ್ಟ ಆಗಲ್ಲ ಸ್ವಾಮಿ.
ಶಿವ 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 ಶಿವ, ಇವಳು ನನಗೆ ಏನ್ ಮಾಡ್ತಾಳೆ?
<laughs>
ನಾವು ಹಾಸಿಗೆ ಮೇಲೆ ಕುಳಿತುಕೊಳ್ಳುವುದಿಲ್ಲ.
ಹಾಗಾದ್ರೆ ನಿಂತ್ಕೊಂಡೇ ತಪ್ಪಲೆ ಪೂರ್ತಿ ಹಾಲು ಕುಡಿತೀರಾ?
ಒಂದು ತಪ್ಪಲೆ ಹಾಲು?
ಹೌದು, ಹಾಲು ಕುಡಿಯೋದ್ರಿಂದ ಮೊದಲನೇ ರಾತ್ರಿ ಅನುಭವ ತುಂಬಾ ಚೆನ್ನಾಗಿರುತ್ತೆ ಅಂತ ನಮ್ ಹಳ್ಳಿ ಜನರು ನಂಬ್ತಾರೆ. <laughs>
ಹಾಲು ಕುಡಿದ್ರು ಸಮಸ್ಯೆನೇ, ಕುಡಿದೇ ಇದ್ರು ಸಮಸ್ಯೆನೇ. ಜೀವನ ಪರ್ಯಂತವೂ ನಮಗೆ ಇದು ದುಸ್ವಪ್ನವಾಗಿರುತ್ತದೆ.
ತಗೊಳ್ಳಿ, ಹಾಲು ಕುಡೀರಿ.
ಬೇಡ,
ನೀವು ಕುಡಿಲೇಬೇಕು, ಕುಡೀರಿ.
ಬೇಡ.
ನೀವಿವಾಗ ಹಾಲು ಕುಡಿಲಿಲ್ಲ ಅಂದ್ರೆ ನಮ್ ದೇವ್ರ ಕೋಪ ಮಾಡ್ಕೋತಾರೆ.
ಕುಡಿದ್ರೆ ನೇರವಾಗಿ ದೇವ್ರ ಹತ್ರನೇ ಹೋಗ್ಬಿಡ್ತೀನಿ.
ಬೇಗ ಕುಡೀರಿ.
ಬೇಡ, ಬೇಡ.
ಕುಡೀರಿ.
ಈಗ ನನ್ಗೆ ಹೋಗಕ್ ಬಿಟ್ಬಿಡು.
ಇನ್ನೂ ಬಾಕಿ ಇದೆ.
ಈಗ ಇನ್ನು ಏನ್ ಬಾಕಿ ಉಳ್ಕೊಂಡಿದೆ?
ಈಗ ನಿಮ್ ಕೈಗಳಿಂದ ನನ್ನ ಕೈಗಳನ್ನ ಒತ್ತೀರಾ. ಅದಾದ್ಮೇಲೆ ನನ್ನ ಕೋಮಲ ಕೈಗಳಿಂದ ನಿಮ್ ಕೈನ ಒತ್ತೀನಿ.
ಒಳ್ಳೆ ಅವಕಾಶ. ಅವಳ ಕೈನ ಹೇಗೆ ಒತ್ತೀನಿ ಅಂದರೆ ಅವಳಿಗೆ ಕೈ ನೋವು ಬಂದು ಅವಳು ಮೂರ್ಛಿತಳಾಗ್ಬೇಕು. ಆಗ ನಾನು ಇಲ್ಲಿಂದ ಓಡೋಗ್ತೀನಿ. ಇದು ನಮಗೆ ಒಪ್ಪಿಗೆ ಇದೆ. ಎಲ್ಲಿ ನಿಮ್ಮ ಕೈ ಕೊಡಿ.
<laughs>
ಧನಿ, ಈ ತಾತ ಯಾಕೆ ಈ ತರ ಸದ್ದು ಮಾಡ್ತಾ ಇದ್ದಾನೆ?
ಅಯ್ಯೋ ಬಿಡು ಮನಿ, ಬೆಳಗ್ಗೆ ನೋಡ್ಕೊಳ್ಳೋಣ. ಗುರುಗಳು ಬದುಕಿದ್ರೆ ಆ ಸದ್ದುಗಳು ಯಾಕೆ ಮಾಡ್ತಿದ್ರು ಅಂತ ಕೇಳ್ಕೊಳ್ಳೋಣ.
ಸರಿಯಾಗಿ ಹೇಳ್ದೆ ಧನಿ, ಸರಿಯಾಗಿ ಹೇಳ್ದೆ. ನಡಿ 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 ನಡಿ.
ನಡಿ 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 ನಡಿ.
ಇಷ್ಟೇನಾ ಶಕ್ತಿ ಇರೋದು ನಿಮ್ಗೆ? ಇನ್ನೂ ಜೋರಾಗಿ ಒತ್ತಿ.
ಇಲ್ಲ, ಇದಕ್ಕಿಂತ ಶಕ್ತಿ ಹಾಕಕ್ಕಾಗಲ್ಲ.
ಬಿಡಿ, ಪರವಾಗಿಲ್ಲ. ಈಗ ನಾನು ಒತ್ತೀನಿ.
ಬೇಡ ಬೇಡ
ಹೌದು, <laughs> ಒತ್ತಲೇಬೇಕು.
ಬೇಡ ಬೇಡ ಬೇಡ.
<laughs>
ಯಾಕೆ ಹಾಗೆ ನೋಡ್ತಾ ಇದ್ದೀರಾ? ನಂಗೆ ನಾಚಿಕೆ ಆಗುತ್ತೆ.
ಆಗ್ಲಿ ಬಿಡು, ನಾನ್ ನನ್ನ ಹೆಂಡ್ತಿನ ಹೀಗೆ ನೋಡೋದು.
ಏನ್ ಮಾಡ್ತಾ ಇದ್ದೀರಾ? ಭಾಸ್ಕರ ಎದ್ದು ಬಿಡ್ತಾನೆ.
ಅವನು ನಿರೀಕ್ಷಾ ಮಾಡ್ತಿದ್ದಾನೆ.
ಯಾರು?
ಭಾಸ್ಕರನ ತಮ್ಮ. ಈ ಭಾಸ್ಕರ ಬಾಗ್ಲ್ಯಾಕ್ ತಟ್ತಾ ಇದ್ದಾನೆ?
ಈ ಶಬ್ದ ಇಲ್ಲಿಂದ ಅಲ್ಲ, ಅಲ್ಲಿಂದ ಬರ್ತಾ ಇದೆ.
ಓ ಇರು, ನಾನು ನೋಡ್ತೀನಿ. ಇಷ್ಟೊತ್ತಲ್ಲಿ.
ಪಂಡಿತ ರಾಮಕೃಷ್ಣರೇ, ಅಯ್ಯೋ ಪಂಡಿತ ರಾಮಕೃಷ್ಣರೇ,
ಬಾಗಿಲನ್ನು ತೆಗೀರಿ. ಬಾಗಿಲನ್ನು ತೆಗೀರಿ.
ಓ ಏನು ಇಷ್ಟು ಹೊತ್ತಿನಲ್ಲಿ ಯಾರ ಮನೆಗಾದ್ರೂ ಬರೋದು ಸರಿನಾ?
ಪ್ರಣಾಮಗಳು ಪಂಡಿತ ರಾಮಕೃಷ್ಣರೇ, ಮತ್ತೆ ನಮ್ಮನ್ನು ಕ್ಷಮಿಸಿ ಇಷ್ಟೊತ್ತಲ್ಲಿ ತೊಂದರೆ ಕೊಡ್ತಿರೋದಕ್ಕೆ. ಆದರೆ ನಮ್ಮ ಗುರುಗಳು.
ಏನಾಯ್ತು ಅವ್ರಿಗೆ?
ಅವರಿಗೆ ದೊಡ್ಡ ಸಮಸ್ಯೆಯಾಗಿದೆ.
ಒಳ್ಳೇದಾಯ್ತು, ಕಷ್ಟ ಅವ್ರಿಗೆ ಬಂದಿರೋದು.
ಅಯ್ಯೋ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ರಾಮಕೃಷ್ಣರೇ, ಬಾಗ್ಲು ತೆಗಿರಿ ರಾಮಕೃಷ್ಣರೇ, ಬಾಗ್ಲು ತೆಗೀರಿ.
ಅಯ್ಯಯ್ಯೋ, ನಿಂತ್ಕೊಳ್ಳಿ ರಾಮಕೃಷ್ಣರೇ, ನಿಂತ್ಕೊಳ್ಳಿ. ಬಾಗ್ಲು ತೆಗೀರಿ ರಾಮಕೃಷ್ಣರೇ, ದಯವಿಟ್ಟು.
ಯಾರದು ಬಾಗಿಲು ತಟ್ತಾ ಇದ್ದಾರೆ? ಭಾಸ್ಕರ್, ಭಾಸ್ಕರ ಎದ್ದು ಬಿಡ್ತಾನೆ. ಎತ್ಕೊಳ್ಳಿ, ನಿಮ್ಮನ್ನ ಎತ್ಕೊಳ್ಳಿ, ಹೋಗಿ ಬಾಗಿಲು ತೆಗೀರಿ.
ಏನು? ಓ ಯಾಕೆ ಕಿರಿಸ್ತಿದ್ಯಾ? ಭಾಸ್ಕರ ಎದ್ಬಿಡ್ತಾನೆ.
ನೀವ್ಯಾಕೆ ಕಿರಿಸ್ತಾ ಇದ್ದೀರಾ? ಹೋಗಿ ಬಾಗಿಲು ತೆಗೀರಿ.
ಸರಿ, ನಾನ್ ಬಾಗ್ಲಿ ತೆಗಿತೀನಿ, ನೀನೊಬ್ಳೇ ದ್ರಾಕ್ಷಿ ತಿನ್ನು.
ಪಂಡಿತ ರಾಮಕೃಷ್ಣರೇ, ಬಾಗಿಲು ತೆಗೆಯಿರಿ.
ಬಾಗ್ಲು ತೆಗಿರಿ ಪಂಡಿತ ರಾಮಕೃಷ್ಣರೇ, ಬಾಗ್ಲು ತೆಗಿರಿ.
ಪಂಡಿತ ರಾಮಕೃಷ್ಣರೇ, ನೀವೇ ನಮ್ಮ ಗುರುಗಳಿಗೆ ಸಹಾಯ ಮಾಡಬೇಕು.
ನೀವು ಈಗಲೇ ಈ ಕ್ಷಣವೇ ನಮ್ಮೊಟ್ಟಿಗೆ ಬರಬೇಕು. ನಮ್ಮ ಗುರುಗಳು ಕಾಣೆಯಾಗಿದ್ದಾರೆ.
ಅವರು ತುಂಬಾ ದೊಡ್ಡ ಸಂಕಟದಲ್ಲಿ ಸಿಲುಕಿದ್ದಾರೆ.